ಲೋಕಸಭೆ ಹೊತ್ತಲ್ಲೇ ಕಾಂಗ್ರೆಸ್ಗೆ ಮತ್ತೊಂದು ಆಘಾತ ಎದುರಾಗಿದೆ. ಕಾಂಗ್ರೆಸ್ನ ಪ್ರಭಾವಿ ಮುಖಂಡರಾಗಿ ಗುರುತಿಸಿಕೊಂಡಿದ್ದಂತಹ ಲೋಕೇಶ್ವರ್ ಅವರು ಕಾಂಗ್ರೆಸ್ಗೆ ವಿದಾಯ ಹೇಳಿದ್ದಾರೆ. ತುಮಕೂರು ಜಿಲ್ಲೆಯ ತಿಪಟೂರಿನ ಕಾಂಗ್ರೆಸ್ನ ಪ್ರಭಾವಿ ಮುಖಂಡರಿವರು ಲೋಕೇಶ್ವರ್, ಹಾಗೆಯೇ ನಿವೃತ್ತ ಎಸಿಪಿ ಆಗಿದ್ರು. ಇವತ್ತು ಇವರು ಕಾಂಗ್ರೆಸ್ಗೆ ವಿದಾಯ ಹೇಳಿದ್ದಾರೆ. ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ ಲೋಕೇಶ್ವರ್. ಸಾಕಷ್ಟು ದಿನಗಳಿಂದಲೂ ಕೂಡ ಇಲ್ಲಿನ ಸ್ಥಳೀಯ ಶಾಸಕ, ತಿಪಟೂರಿನ ಶಾಸಕ ಷಡಕ್ಷರಿ ಹಾಗೆಯೇ ಲೋಕೇಶ್ವರ್ ನಡುವೆ ಒಂದಿಷ್ಟು ದಿನಗಳಿಂದ ಒಂದರ್ಥದ ಶೀತಲ ಸಮರ, ಅಸಮಾಧಾನ ಭುಗಿಲೆದ್ದಿತ್ತು. ಇದೇ ಬೆನ್ನಲ್ಲೇ ಇದೀಗ ಲೋಕೇಶ್ವರ್ ಪ್ರಭಾವಿ ಕಾಂಗ್ರೆಸ್ನ ಮುಖಂಡರಾಗಿದ್ದಂಥವರು ಇವತ್ತು ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ.
ಎಲ್ಲರೂ ಹಿಡ್ಕೊಳ್ರು ಈ ಕಡೆ ಬಂದು ಒಂದಷ್ಟು ಜನ
ಲೋಕಸಭಾ ಚುನಾವಣಾ ಬೆನ್ನಲ್ಲೇ ಇದು ಒಂದು ರೀತಿಯಾಗಿ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ಗೆ ಒಂದು ರೀತಿಯ ಹಿನ್ನಡೆ ಅಥವಾ ಆಘಾತ ಅಂತಲೇ ಪರಿಗಣಿಸಬಹುದು.
ಕಾರ್ಯಕರ್ತ ಯಾರ್ಯಾರ ಕಡೆ ಆಲೆ ಇದೆ ಅಲ್ಲ ಏ ದಯಾ, ನಮ್ಮ ಪತ್ರಕರ್ತರ ಮಕ್ಕಳು ದಯಾನಂದು, ಕುಮಾರು ಮತ್ತೆ ಪ್ರಕಾಶ್ ಮಗಳು, ಅವರಿಬ್ರು ಗಂಡು ಮಕ್ಕಳು, ಇವರು ಮಗಳು. ತಮ್ಗೆಲ್ಲ ಗೊತ್ತಿದೆ, ಒಳ್ಳೆಯ ಸಾಧನೆಯನ್ನ ಮಾಡಿ ರಾಜ್ಯಕ್ಕೆ ಮತ್ತೆ ನಮ್ಮ ತಿಪಟೂರಿಗೆ ಒಳ್ಳೆ ಹೆಸರು ತಂದಿದ್ದಾರೆ. ಅವ್ರಿಗೆ ಎಲ್ಲ ಸುಳ್ಳು ವಿಚಾರ. ಅವ್ರು ಎಲ್ಲಿವರೆಗೂ ಸುಳ್ಳು ಹೇಳಿದ್ದಾರೆ ಅಂದ್ರೆ, ನಾನು ಅವರ ತಮ್ಮನ ಮಗನಿಗೆ ಹೊಡೆದಿದ್ದಕ್ಕೋಸ್ಕರ ನಾನು ದೂರ ಇದ್ದೀನಿ ಅಂತ ಒಂದ್ ಕಡೆ ಹೇಳಿದ್ದಾರೆ. ನಾನು ಯಾವಾಗ ಹೊಡೆದಿದ್ದೀನೋ ಅದು ನನಗೆ ಗೊತ್ತಿಲ್ಲ. ಸುಳ್ಳು ಸುಳ್ಳು ವಿಚಾರ ಒಂದು. ಎರಡನೇದು, ನಾನು ಪೊಲೀಸ್ ಇಲಾಖೆನೆಲ್ಲ ನನ್ನ ಕಂಟ್ರೋಲ್ ಕೊಡ್ಬೇಕು ಅಂತ ಅವ್ರಿಗೆ ಕೇಳಿದೆ ಅಂತ. ಹೆಂಗ್ ಕೊಡಕ್ ಬರುತ್ತದು? ನಾನೇನ್ ದಡ್ಡನ ಅಧಿಕಾರಿಯಾಗಿದ್ದವ್ ನಾನೇ, ನಾನು ಆ ಥರದ ಬೇಡಿಕೆ ಇಡಕ್ಕಾಗುತ್ತಾ? ಅದನ್ನ ಒಂದ್ ಕಡೆ ಹೇಳೋರೆ. ಇನ್ನೊಂದ್ ಕಡೆ ಏನ್ ಹೇಳಿದ್ದಾರೆ, ಲೋಕೇಶ್ ಅವರು ನನ್ನನ್ನ KDP ಮೀಟಿಂಗಿಗೆ ಕರ್ಕೊಂಡು ಹೋಗ್ಬೇಕು ನೀವು ಅಂತ ಹೇಳಿದ್ರು ಅಂತ. ಫಸ್ಟ್ ಆಫ್ ಆಲ್ ನಾನು ಪೊಲೀಸ್ ಆಫೀಸರ್, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದವನು. KDP ಮೀಟಿಂಗ್ಗೆ, ರೆಗ್ಯುಲರ್ ಮೀಟಿಂಗಿಗೆ ನಾವು ಪೊಲೀಸ್ ಆಫೀಸರ್ಸ್ಗೆ ಇನ್ವಿಟೇಷನ್ ಇಲ್ಲ. ಇನ್ನು ನಾನು ಈಗ ಹೋಗಿ ಕೂತ್ಕೊಳಕ್ಕೆ ಬರುತ್ತಾ ಅಲ್ಲಿ? ಅದು ಗಿರೋದು MLA ಬಿಟ್ಟು ಬೇರೆ ಯಾರಿಗೂ ಇಲ್ಲ ಅಲ್ಲಿ, ಎಕ್ಸೆಪ್ಟ್ ಆಫೀಸರ್ಸ್. ಸೊ ನಾನು ಕೇಳಕ್ಕಾಗತ್ತೆ? ನಾನು ಇವತ್ತವರೆಗೂ ಎಲ್ಲ ತಮಗೂ ಗೊತ್ತಿದೆ, ಯಾವ್ದಾರ ಅದೇ ಆಫೀಸ್ಗೆ ನಾನು ಬಂದಿರೋದು ನೋಡಿದ್ದೀರ? ಯಾವತ್ತಾರು ಯಾವ್ದಾರ ಆಫೀಸಲ್ಲಿ ನಾನು ನೋಡಿದ್ದೀರ ನೀವು? ಮತ್ತು ನಾನು ಯಾಕೆ ಇವ್ರ ಜೊತೆ ಹೋಗಿ KDP ಮೀಟಿಂಗಲ್ಲಿ ಕೂತ್ಕೊಳಕ್ ಬರುತ್ತೆ? ಈ ಥರ ಸುಳ್ಳು ಸುಳ್ಳು ಆರೋಪಗಳನ್ನ ನನ್ನಿಂದ ದೂರ ಅವರು ಆಗಿರೋ ಬೇರೆ ವಿಚಾರಗಳನ್ನು ಮುಚ್ಚಿಡೋದಕ್ಕೆ ಜನರಿಗೆ ಈ ಥರ ಸುಳ್ಳು ಮಾಹಿತಿಗಳನ್ನ ಕೊಟ್ಟಿರೋದು ಕಂಡು ಬಂದೈತೆ. ಎಲ್ಲ ಸುಳ್ಳು ವಿಚಾರ. ಅವ್ರು ಎಲ್ಲಿವರೆಗೂ ಸುಳ್ಳು ಹೇಳಿದ್ದಾರೆ ಅಂದ್ರೆ, ನಾನು ಅವರ ತಮ್ಮನ ಮಗನಿಗೆ ಹೊಡೆದಿದ್ದಕ್ಕೋಸ್ಕರ ನಾನು ದೂರ ಇದ್ದೀನಿ ಅಂತ ಒಂದ್ ಕಡೆ ಹೇಳಿದ್ದಾರೆ. ನಾನು ಯಾವಾಗ ಹೊಡೆದಿದ್ದೀನೋ ಅದು ನನಗೆ ಗೊತ್ತಿಲ್ಲ. ಸುಳ್ಳು ಸುಳ್ಳು ವಿಚಾರ ಒಂದು. ಎರಡನೇದು, ನಾನು ಪೊಲೀಸ್ ಇಲಾಖೆನೆಲ್ಲ ನನ್ನ ಕಂಟ್ರೋಲ್ ಕೊಡ್ಬೇಕು ಅಂತ ಅವ್ರಿಗೆ ಕೇಳಿದೆ ಅಂತ. ಹೆಂಗ್ ಕೊಡಕ್ ಬರುತ್ತದು? ನಾನೇನ್ ದಡ್ಡನ ಅಧಿಕಾರಿಯಾಗಿದ್ದವ್ ನಾನೇ, ನಾನು ಆ ಥರದ ಬೇಡಿಕೆ ಇಡಕ್ಕಾಗುತ್ತಾ? ಅದನ್ನ ಒಂದ್ ಕಡೆ ಹೇಳೋರೆ. ಇನ್ನೊಂದ್ ಕಡೆ ಏನ್ ಹೇಳಿದ್ದಾರೆ, ಲೋಕೇಶ್ ಅವರು ನನ್ನನ್ನ KDP ಮೀಟಿಂಗಿಗೆ ಕರ್ಕೊಂಡು ಹೋಗ್ಬೇಕು ನೀವು ಅಂತ ಹೇಳಿದ್ರು ಅಂತ. ಫಸ್ಟ್ ಆಫ್ ಆಲ್ ನಾನು ಪೊಲೀಸ್ ಆಫೀಸರ್, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದವನು. KDP ಮೀಟಿಂಗ್ಗೆ, ರೆಗ್ಯುಲರ್ ಮೀಟಿಂಗಿಗೆ ನಾವು ಪೊಲೀಸ್ ಆಫೀಸರ್ಸ್ಗೆ ಇನ್ವಿಟೇಷನ್ ಇಲ್ಲ. ಇನ್ನು ನಾನು ಈಗ ಹೋಗಿ ಕೂತ್ಕೊಳಕ್ಕೆ ಬರುತ್ತಾ ಅಲ್ಲಿ?
ಅದು ಗಿರೋದು MLA ಬಿಟ್ಟು ಬೇರೆ ಯಾರಿಗೂ ಇಲ್ಲ ಅಲ್ಲಿ, ಎಕ್ಸೆಪ್ಟ್ ಆಫೀಸರ್ಸು. ಸೊ ನಾನು ಕೇಳೋಕ್ಕಾಗುತ್ತೆ, ನಾನು ಇವತ್ತವರೆಗೂ ಎಲ್ಲ ತಮಗೂ ಗೊತ್ತಿದೆ, ಯಾವ್ದಾರು ಅದೇ ಆಫೀಸ್ಗೆ ನಾನು ಬಂದಿರೋದು ನೋಡಿದ್ದೀರ? ಯಾವತ್ತಾರು ಯಾವ್ದಾರು ಆಫೀಸಲ್ಲಿ ನಾನು ನೋಡಿದ್ದೀರ ನೀವು? ಮತ್ತು ನಾನೇ
ಎಸ್, ನಮ್ಮ ಪ್ರತಿನಿಧಿ ಯೋಗೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ, ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಯೋಗೇಶ್, ಕಾಂಗ್ರೆಸ್ನ ಪ್ರಭಾವಿ ಮುಖಂಡ ಅಂತಲೇ ತುಮಕೂರಿನಲ್ಲಿ ಗುರುತಿಸಿಕೊಂಡಿದ್ದಂತಹ ಲೋಕೇಶ್ವರ್ ಇದೀಗ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಯಾವೆಲ್ಲ ಕಾರಣಗಳಿಂದ ಈ ಒಂದು ರಾಜೀನಾಮೆ ನೀಡಿದ್ದಾರೆ, ಹಾಗೇನೆ ಅವರ ಮುಂದಿನ ನಿಲುವು ಏನು, ಏನಿದೆ ಹೆಚ್ಚಿನ ಡೀಟೇಲ್ಸ್ ಯೋಗೇಶ್?
ಶಿವರಾಮ್, ಚುನಾವಣೆಗೂ ಮುನ್ನ ಅಂದ್ರೆ ತಿಪಟೂರು ಕ್ಷೇತ್ರದಲ್ಲಿ ಷಡಾಕ್ಷರಿ ಪರವಾಗಿ ಅವರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ರು. ಆ ಚುನಾವಣೆ ಆದ ನಂತರ ಶಾಸಕರು ಮತ್ತೆ ಲೋಕೇಶ್ ನಡುವೆ ತಿಕ್ಕಾಟ ಆರಂಭ ಆಗಿತ್ತು. ಅದಾದ ನಂತರ ಅದನ್ನ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿ ಕೂಡ ಸರಿ ಆಗಿರಲಿಲ್ಲ. ಅದಾದ್ರೂ ಕೂಡ ಕಳೆದ ಕೆಲವು ದಿನಗಳ ಹಿಂದೆ ಅಂದ್ರೆ ಲೋಕಸಭೆ ಚುನಾವಣೆ ಘೋಷಣೆಗೂ ಮುನ್ನ ತೋಟದಲ್ಲಿ ಒಂದು ಸಭೆಯನ್ನ ಮಾಡಿ ಒಂದು ಸಂದೇಶನ ಕೊಟ್ಟಿದ್ರು. ನಮ್ಮ ದಾರಿನ ಮುಂದೆ ನೋಡ್ಕೋಬೇಕಾಗುತ್ತೆ, ನಮ್ಮನ್ನ ಕಡೆಗಣಿಸಿದ್ರು, ಹಾಗಾಗಿ ಏನು ಕ್ರಮ ತಗೋಬೇಕು ಅಂತ ಹೇಳಿ ಮುಖಂಡರಿಗೆ ಒಂದು ಸಂದೇಶನ ಕಳಿಸಿದ್ರು. ಆದ್ರೆ ಮುಖಂಡರು ಯಾರು ಕೂಡ ಅಷ್ಟಾಗಿ ಲೋಕೇಶ್ ಅವರು ಗಮನಿಸಿಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ಈಗಾಗಲೇ ತಿಪಟೂರಿನಲ್ಲಿ ಷಡಕ್ಷರಿಗೆ ಮನೆಗೆ ಹೋಗಿ ಬಂದಂತ ಮುದ್ದಹನುಮೇಗೌಡರು ಅದಾದ ನಂತರ ಇವರನ್ನ ಭೇಟಿ ಆಗಿಲ್ಲ ಅನ್ನೋದು, ಮತ್ತೆ ಏನು ನಿರಂತರವಾಗಿ ಕೂಡ ಷಡಕ್ಷರಿ ವಿರುದ್ಧ ಏನು ಅಸಮಾಧಾನ ಮುಂದುವರೆದ ಕಾರಣಕ್ಕಾಗಿ ಇವತ್ತು ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಚುನಾವಣೆ ಹೊತ್ತಲ್ಲಿ ಲೋಕೇಶ್ ಅವರು ಈ ತೀರ್ಮಾನ ಆ ಭಾಗದ ಒಂದು ಮುಖಂಡರಲ್ಲಿ ಒಂದಷ್ಟು ಗಂಭೀರ ಸಮಸ್ಯೆ ಎದುರಾಗುತ್ತೆ ಅನ್ನೋದು ಕೆಲವು ಲೆಕ್ಕಾಚಾರ ಕಾಂಗ್ರೆಸ್ ಲೆಕ್ಕ. ಈಗಾಗಲೇ ಲೋಕೇಶ್ ಅವರ ಜೊತೆ ಸಾಕಷ್ಟು ಬೆಂಗಳೂರು ಕೂಡ ಇವತ್ತು ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಇದಾದ ನಂತರ ಇನ್ನು ಅವ್ರು ಯಾವ ನಿಲುವು ತಾಳ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಚುನಾವಣೆ ಹತ್ರ ಇರೋದ್ರಿಂದ ಅವರ ಮುಂದಿನ ತೀರ್ಮಾನ ಸಭೆ ನಂತರ ಹೇಳ್ತೀನಿ ಅಂತ ಹೇಳ್ಕೊಂಡಿದ್ದಾರೆ ಶಿವರಾಮ್.
Thank you Yogesh ತಮ್ಮೆಲ್ಲ ಮಾಹಿತಿಗಾಗಿ.
ಕುಮಾರು ಮತ್ತೆ ಪ್ರಕಾಶ್ ಮಗಳು, ಅವರಿಬ್ರು ಗಂಡು ಮಕ್ಳು, ಇವರು ಮಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.